ಪರಿಚಯ ಕರ್ನಾಟಕ ಸರ್ಕಾರವು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರ ಬಾಡಿಗೆ ಕಾಯ್ದೆಗೆ ಮಹತ್ವದ ತಿದ್ದುಪಡಿ ತರಲು ನಿರ್ಧಾರ ಮಾಡಿದ್ದು, ರಾಜ್ಯದ ಮನೆ ಮಾಲೀಕರು ಮತ್ತು ಬಾಡಿಗೆದಾರರಿಗೆ ಇದು ದೊಡ್ಡ ಬದಲಾವಣೆಯಾಗಿ ಪರಿಣಮಿಸಿದೆ. ಈ ತಿದ್ದುಪಡಿ ದುಬಾರಿ ಬಾಡಿಗೆಗೆ ಕಡಿವಾಣ ಹಾಕುವ ಜೊತೆಗೆ ನಿಯಮ ಉಲ್ಲಂಘನೆ ಮಾಡಿದರೆ ಭಾರಿ ದಂಡ ವಿಧಿಸುವ ಪ್ರಸ್ತಾವನೆಯನ್ನು ಒಳಗೊಂಡಿದೆ. ಬಾಡಿಗೆ ದರ ನಿಗದಿಗೆ ಹೊಸ ನಿಯಮಗಳು. ಸರ್ಕಾರ ಮಾರುಕಟ್ಟೆ ದರಕ್ಕೆ ಅನುಗುಣವಾಗಿ ಬಾಡಿಗೆ ನಿಗದಿಪಡಿಸಲು ಮುಂದಾಗಿದೆ. ಇದರಿಂದ ದುಬಾರಿ ಬಾಡಿಗೆಗೆ ತಡೆಬೀಳಲಿದೆ. ಬಾಡಿಗೆದಾರರು ಮಾಲೀಕರ ಅನುಮತಿ ಇಲ್ಲದೆ ಮನೆ ಉಪಬಾಡಿಗೆಗೆ ನೀಡಿದರೆ ಈಗಿನ ಐದು ರೂಪೀಸ್ ಟ್ರಿಪಲ್ ಶೂನ್ಯ ದಂಡವನ್ನು ಐವತ್ತು ಸಾವಿರ ರೂಪೀಸ್ಗೆ ಹೆಚ್ಚಿಸಲಾಗುತ್ತಿದೆ. ಮನೆ ಮಾಲೀಕರು ಕೂಡ ನಿಯಮ ಉಲ್ಲಂಘಿಸಿದರೆ ಮೂರು ರೂಪೀಸ್ ಟ್ರಿಪಲ್ ಶೂನ್ಯರಿಂದ ಮೂವತ್ತು ಸಾವಿರ ರೂಪೀಸ್ ದಂಡ ವಿಧಿಸಲಾಗುವುದು. ಬ್ರೋಕರ್ಗಳ ನಿಯಂತ್ರಣ ಮತ್ತು ಆನ್ಲೈನ್ ನೋಂದಣಿ. ಅನಧಿಕೃತ ಬ್ರೋಕರ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದ್ದು, ನೋಂದಣಿ ಇಲ್ಲದೆ ಕಾರ್ಯನಿರ್ವಹಿಸಿದರೆ ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪೀಸ್ ದಂಡ ವಿಧಿಸಲಾಗುತ್ತದೆ. ಬಾಡಿಗೆ ಒಪ್ಪಂದಗಳನ್ನು ಆನ್ಲೈನ್ನಲ್ಲಿ ನೋಂದಾಯಿಸಲು ಹೊಸ ಪೋರ್ಟಲ್ ಪ್ರಾರಂಭಿಸಲಾಗಿದ್ದು, ಪಾರದರ್ಶಕತೆ ಮತ್ತು ವ್ಯಾಜ್ಯ ನಿವಾರಣೆಗೆ ಇದು ಸಹಾಯಕವಾಗಲಿದೆ. ಬಾಡಿಗೆದಾರರ ಹಕ್ಕುಗಳು ಮತ್ತು ನ್ಯಾಯ ವ್ಯವಸ್ಥೆ. ಮಾಲೀಕರು ಬಾಡಿಗೆದಾರರನ್ನು ಹಠಾತ್ನೆ ಹೊರಹಾಕಲು ಸಾಧ್ಯವಿಲ್ಲ, ಸೂಕ್ತ ನೋಟಿಸ್ ನೀಡಬೇಕು. ಬಾಡಿಗೆ ಸಂಬಂಧಿತ ವಿವಾದಗಳನ್ನು ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳಲ್ಲಿ ಪರಿಹರಿಸಲು ವ್ಯವಸ್ಥೆ ಮಾಡಲಾಗುತ್ತಿದೆ. ತೆರಿಗೆ ರಿಯಾಯಿತಿ ಮತ್ತು ಸಬ್ಸಿಡಿ ಯೋಜನೆಗಳನ್ನು ಪರಿಗಣಿಸಲಾಗುತ್ತಿದೆ. ಸಾರಾಂಶ: ಈ ತಿದ್ದುಪಡಿ ಬಾಡಿಗೆದಾರರು ಮತ್ತು ಮನೆ ಮಾಲೀಕರ ಹಿತಾಸಕ್ತಿಗಳನ್ನು ಸಮತೋಲನಗೊಳಿಸುವ ಉದ್ದೇಶ ಹೊಂದಿದ್ದು, ಬಾಡಿಗೆ ವ್ಯವಸ್ಥೆಯನ್ನು ಹೆಚ್ಚು ನ್ಯಾಯೋಚಿತ, ಪಾರದರ್ಶಕ ಮತ್ತು ನಿಯಂತ್ರಿತಗೊಳಿಸುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಬದಲಾವಣೆಗಳು ಜಾರಿಗೆ ಬರಲಿವೆ ಎಂದು ನಿರೀಕ್ಷಿಸಲಾಗಿದೆ.